ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರೆಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ವಾಯ್ಸ್ ಕೇಳಿದ್ರೆ ನಿಮಗೆ ಅನಿಸ್ತಾ ಇರ್ಬೋದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ. ಹೌದು, ಸ್ವಲ್ಪ ಕೋಲ್ಡ್ ಮತ್ತು ಕಫ್ ಆಗಿದೆ, ಹಾಗಾಗಿ ವಾಯ್ಸ್ ಸ್ವಲ್ಪ ಡಿಸ್ಟರ್ಬ್ ಇದೆ. ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಕೂಡ ಸ್ವಲ್ಪ ಕೋಲ್ಡ್ ಎಲ್ಲ ಕಡಿಮೆ ಆಗಲಿ ಆಮೇಲೆ ವಾಯ್ಸ್ ಓವರ್ ಮಾಡೋಣ ವೀಡಿಯೋಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹಾಗೆ ಕಾಯ್ತಾ ಕೂತ್ರೆ ನಿಮಗೂ ಗೊತ್ತಲ್ವಾ, ಸೊ ಕೋಲ್ಡ್ ಅಂದರೆ ಬೇಗ ಹೋಗೋದೇ ಇಲ್ಲ. ಹಾಗಾಗಿ ಸೊ ಪರವಾಗಿಲ್ಲ ಅಂತ ಹೇಳಿ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಬಂದು ಆ್ಯಸ್ ಯೂಶುವಲ್ ಮಾರ್ನಿಂಗ್ ರೂಟೀನಿಂದಲೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇಡೀ ದಿನ ಏನೇನಾಗಿದೆ ಅದನ್ನೆಲ್ಲ ಚಿಕ್ಕದಾಗಿ ಒಂದು ಕ್ಲಿಪ್ ಮಾಡಿ ಹಾಕಿದ್ದೀನಿ, ಓಕೆನಾ? ಸೊ ಬೆಳಗ್ಗೆ ಬಂದುಬಿಟ್ಟು ನನ್ನ ಒಂದು ಮಾರ್ನಿಂಗ್ ರೂಟೀನ್ ಅಂದರೆ ಹೆಲ್ತಿ ಡ್ರಿಂಕ್ ಚಾಲೆಂಜ್ ಏನು ಮಾಡ್ತಾಯಿದ್ದೀನಲ್ವ ಅದನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸೊ ಆರೋಗ್ಯ ಕೈ ಕೊಟ್ಟಾಗ ಅಥವಾ ನಮಗೇನೋ ಒಂದು ಆದಾಗಲೇ ನಮಗೆ ಗೊತ್ತಾಗೋದು ನಮ್ಮ ಹೆಲ್ತ್ ನಮಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿ. ಹಾಗೆ ನನ್ನ ಸಿಚುವೇಶನ್ ಕೂಡ ಆಗಿತ್ತು. ಹಾಗಾಗಿ ಈ ಒಂದು ಚಿಕ್ಕ ಪುಟ್ಟ ಚಾಲೆಂಜಸನ್ನು ನನಗಾಗಿ ನಾನು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಒಂದು ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಂಡಿದ್ದೆ, ಅದು ಕೂಡ ಸೌತೆಕಾಯಿ, ಶುಂಠಿ, ಪುದೀನನ ಬಳಸ್ಕೊಂಡು. ಸೊ ಪರವಾಗಿಲ್ಲ, ಓಕೆ ಕುಡಿಬೋದು, ಅಷ್ಟು ಕೆಟ್ಟದಾಗಿರುತ್ತಪ್ಪ ಕುಡಿಯೋಕ್ಕೆ ಆಗಲ್ಲ ಅನ್ನೋ ಥರ ಏನಿಲ್ಲ. ಸೊ ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತಹ ಅನ್ನೋರು, ಹಾಗೆ ಹೆಲ್ತ್ ಮತ್ತು ಸ್ಕಿನ್ ಬಗ್ಗೆ ಸ್ವಲ್ಪ ಕೇರ್ ತೊಗೋಬೇಕು ಅನ್ನೋರು ಖಂಡಿತವಾಗ್ಲೂ ಈ ಒಂದು ಡ್ರಿಂಕನ್ನು ಟ್ರೈ ಮಾಡ್ಬೋದು. ಹಾಗಾಗಿ ಪ್ರತಿನಿತ್ಯ ನಾನು ಏನೆಲ್ಲ ಹೆಲ್ತಿ ಡ್ರಿಂಕ್ಸ್ನ ತೊಗೊತೀನಿ ಅನ್ನೋದನ್ನು ನಾನು ಎವ್ರಿಡೇ ಶಾರ್ಟ್ಸಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಂಡಿರಿ. ಆವಾಗ ಯಾವುದೇ ನಾನು ವೀಡಿಯೋ ಪೋಸ್ಟ್ ಮಾಡಿದರೂ ನಿಮಗೂ ಕೂಡ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಸೊ ಹಾಗೆ ಇವತ್ತಿನ ಮನೆ ಕೆಲಸ ಎಲ್ಲನೂ ಕೂಡ ಮಾಡ್ಕೊಳ್ತಾ ಇದ್ದೆ. ಮನೇಲಿರೋದ್ರಿಂದ ಚಿಕ್ಕ ಪುಟ್ಟ ಕೆಲಸಗಳು ನೆನಪಾಗ್ತಾನೆ ಇರುತ್ತೆ, ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ಎಲ್ಲದನ್ನು ಕೂಡ ಮಾಡ್ಕೊಳ್ತಾ ಹಾಗೆ ಮಧ್ಯಾಹ್ನ ಅಡುಗೆಗೆ ಇವತ್ತು ಬ್ರೇಕ್ಫಾಸ್ಟ್ ಏನು ಶೂಟ್ ಮಾಡಲಿಲ್ಲ. ಸೊ ಡೈರೆಕ್ಟ್ ಮಧ್ಯಾಹ್ನ ಅಡುಗೆಗೆ ವೆಜಿಟೇಬಲ್ ಸಾಂಬಾರು ಮಾಡಿದ್ದೆ. ಹಾಗೆ ಸ್ವಲ್ಪ ಗಂಟ್ಲು ಕೆಟ್ಟಿದ್ರಿಂದ ಸ್ವಲ್ಪ ಕೆಂಪು ಚಟ್ನಿ ಅಥವಾ ಗುಡ್ಖಾರ ಏನಾದ್ರು ತಿನ್ಬೇಕು ಅನಿಸ್ತಾ ಇತ್ತು, ಅದನ್ನು ಕೂಡ ಮಾಡಿಕೊಂಡು ಸ್ವಲ್ಪ sauted vegetables ಮಾಡಿದ್ದೆ. ಆ ರೆಸಿಪಿಗಳನ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅದು ನೋಡ್ತಾ ಹೋದರೆ ನಿಮಗೂ ಕೂಡ ಅರ್ಥ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಒಂದು ವಿಷಯದ ಬಗ್ಗೆ ಕೂಡ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಆದಷ್ಟು ಎವ್ರಿಡೇ ಒಂದೊಂದು ಮೋಟಿವೇಶ್ನಲ್ ವೀಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಹೌದು ಸ್ನೇಹಿತರೆ, ಏನಂದರೆ ಹಣಕ್ಕೆ ಇರುವಂತಹ ಒಂದು ಬೆಲೆ ಇದೆ ಅಲ್ವಾ, ಅದು ನಮ್ಮ ಒಂದು ಮನುಷ್ಯತ್ವಕ್ಕಾಗಬಹುದು ಅಥವಾ ನಮ್ಮ ಒಳ್ಳೆತನಕ್ಕಾಗ್ಬೋದು, ಇಲ್ಲ ಅಂತಲೇ ಹೇಳ್ಬೋದು. ಸೊ ಇದನ್ನು ಎಷ್ಟು ಜನ ಒಪ್ಕೊಳ್ತೀರಾ ನನಗೆ ಕಮೆಂಟಲ್ಲಿ ಶೇರ್ ಮಾಡಿ, ಓಕೆನಾ? ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ಕೆಲವೊಬ್ಬರಿಗೆ ಅನುಭವ ಕೂಡ ಆಗಿರಬಹುದು, ಇನ್ನು ಕೆಲವೊಬ್ಬರಿಗೆ ಆಗದೆ ಕೂಡ ಇರ್ಬೋದು. ಆದರೆ ನನಗೇನು ಹೇಳ್ಬೇಕಂತ ಅನ್ನಿಸ್ತಾ ಇದೆ ಅದನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಖಾಂತರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನೀವು ಕಮೆಂಟಲ್ಲಿ ಶೇರ್ ಮಾಡ್ಬೋದು. ಸ್ನೇಹಿತರೆ, ನಿಮಗೆ ಏನಾದರೂ ಒಂದು ಕಷ್ಟ ಅಂತ ಬಂದಾಗ ನಿಮಗೆ ಇರುವಂತಹ ದುಡ್ಡು ನಿಮಗೆ ಸಹಾಯ ಮಾಡುತ್ತೆ ಹೊರತು ಸೊ ಎಲ್ಲರೂ ಬಂದು ನಮಗೆ ಸಹಾಯ ಮಾಡ್ತಾರೆ ಅಂತ ಹೇಳಿ ನಾವು ನೆಚ್ಕೊಂಡು ಕೂತ್ಕೊಳ್ಳೋದು ಖಂಡಿತ ತಪ್ಪಾಗುತ್ತೆ ಅಲ್ವಾ? ಸೊ ಹೌದು, ಕೆಲವೊಬ್ಬರು ಬಂದು ಸಹಾಯ ಮಾಡ್ತಾರೆ ನಮಗೆ, ಯಾರು ತುಂಬ ಕ್ಲೋಸ್ ಇರ್ತಾರೆ. ಕೆಲವೊಮ್ಮೆ ಕ್ಲೋಸ್ ಇರೋರು ಮಾಡಲ್ಲ, ಬಟ್ ಆದರೆ ಯಾರಿಗೆ ನಾವು ಅರ್ಥ ಆಗಿರ್ತೀವಿ ಅಲ್ವಾ, ಅವ್ರು ಬಂದು ನಮ್ಮ ಸಹಾಯಕ್ಕೆ ನಿಲ್ತಾರೆ. ಆದರೆ ಯಾರೇ ಏನೇ ಸಹಾಯಕ್ಕೆ ನಿಂತರೂ ಕೂಡ ನಮ್ಮದು ಒಂಥರ ಟೈಮ್ ಕೆಟ್ಟಾಗ ಏನಾಗ್ಬಿಡುತ್ತೆ ಅಂದರೆ, ನಮ್ಗೆ ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಇರ್ಬೋದು, ಯಾರೇ ಎಷ್ಟೇ ಏನೇನು ಮಾಡಿರಬಹುದು, ಸೊ ಕೆಲವೊಮ್ಮೆ ಓಕೆನಾ, ಸೊ ನಾನು ಯಾವಾಗಲೂ ಇದೇ ರೀತಿ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಕೆಲವೊಮ್ಮೆ ನಮ್ಮ ಹತ್ರ ದುಡ್ಡು ಅನ್ನೋದೊಂದು ಇದ್ದಾಗ ನಾವು ಯಾರಿಗೂ ಕೂಡ ಕೈ ಚಾಚಬೇಕಾಗು ಅಥವಾ ಯಾರ ಮುಂದೆನೋ ಹೋಗಿ ತಲೆ ಬಗ್ಸಿ ನಿಂತು ಅವ್ರ ಮುಂದೆ ನಾವೇನೋ ಬೇಡೋ ಥರನೋ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಹಣ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಸ್ನೇಹಿತರೆ. ನಾವು ಹೇಳ್ಬೋದು ಇಲ್ಲ ಮನುಷ್ಯತ್ವ ತುಂಬ ಮುಖ್ಯ ಹಾಗೆ ಹೀಗೆ ಅಂತ, ಬಟ್ ನಾವು ಪ್ರಾಕ್ಟಿಕಲಿ ನೋಡಿದಾಗ ದುಡ್ಡು ಅನ್ನೋದು ಎಲ್ಲರಿಗೂ ಇಂಪಾರ್ಟೆಂಟ್ ಹಾಗೆ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ನಾನು ಹೇಳೋದಿಷ್ಟೇ. ಸೊ ಆದಷ್ಟು ಓಕೆನಾ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಉಳಿತಾಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತಲೇ ಹೇಳ್ತೀನಿ. ಉಳಿತಾಯ ಅಂದ ತಕ್ಷಣ ಮನೇಲಿರುವಂತಹ ಕೆಲವೊಬ್ಬರು ಹೆಣ್ಮಕ್ಳು, ಎಲ್ಲರೂ ಅಲ್ಲ, ಯಾಕಂದರೆ ಮನೇಲಿರೋರು ಕೂಡ ಎಷ್ಟೊಂದು ಜನ ಸಾವಿರ ಲಕ್ಷಗಟ್ಟಲೆ ಉಳಿತಾಯ ಮಾಡಿರೋರು ಕೂಡ ಹೆಣ್ಮಕ್ಳು ತುಂಬ ಜನ ಇದ್ದಾರೆ. ಬಟ್ ಕೆಲವೊಬ್ಬರಿಗೆ ಅನ್ಸೋದು, ನಾನು ಮನೇಲಿದ್ದೀನಿ, ನಾನು ಹೆಂಗಪ್ಪ ಸೇವಿಂಗ್ಸ್ನ ಮಾಡೋಕ್ಕಾಗುತ್ತೆ, ಏನು ಹೇಳ್ತಾ ಇದ್ದಾರೆ ಅವರು, ನಮ್ಮ ಕೈಲಿ ಎಲ್ಲಿ ದುಡ್ಡು ಬರಬೇಕು, ಈ ರೀತಿಯಾಗಿ ಒಮ್ಮೆ ಯೋಚನೆ ಬರುತ್ತೆ. ಬಟ್ ನಾವು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ದುಡ್ಡನ್ನು ಬಳಸ್ತಾನೆ ಇರ್ತೀವಿ ಅಲ್ವಾ? ಮನೇಲೇ ಇರ್ಬೋದು, ಇವಾಗ ಗಂಡ ನಿಮಗೆ ರೇಷನ್ ತರೋಕ್ಕಾಗ್ಬೋದು, ಒಂದು ತರಕಾರಿಗೆ ಏನಕ್ಕೋ ಒಂದು ದುಡ್ಡು ಕೊಡ್ಬೋದು. ಸೊ ಅದರಲ್ಲಿ ನೀವು ಕೊಟ್ಟಿದ್ದನ್ನು ಪೂರ್ತಿ ಬಳಸಬೇಕು ಅಂತ ಏನಿಲ್ಲ ಅಲ್ವಾ? ಸೊ ಕೊಟ್ಟಿದ್ರಲ್ಲೂ ಕೂಡ ಅಲ್ಪ ಸ್ವಲ್ಪ ಸೇವಿಂಗ್ಸನ್ನು ಮಾಡಬಹುದು, ಓಕೆನಾ? ಸೊ ಅದು ಹೇಗೆ ಮಾಡ್ಬೋದು ಏನು ಅನ್ನೋದನ್ನು ಒಮ್ಮೆ ನೀವು ಕೂತ್ಕೊಂಡು ಪ್ರತಿನಿತ್ಯ ನಾನು ಎಲ್ಲಿ ದುಡ್ಡು ಖರ್ಚು ಮಾಡ್ತಾ ಇದ್ದೀನಿ ಅನ್ನೋದನ್ನು ಒಂದು ಸಲ ಯೋಚನೆ ಮಾಡಿದರೆ ಸಾಕು, ನಿಮಗೆ ಅರ್ಥ ಆಗುತ್ತೆ. ಹಾಗೆ ಇನ್ನೊಂದು ವಿಷಯ, ಸೇವಿಂಗ್ಸ್ ಅಂತ ಬಂದಾಗ ತುಂಬ ಜನ ಅಂದ್ಕೊಳ್ಳೋದು, ಅಯ್ಯೋ ಅಷ್ಟೊಂದೆಲ್ಲ ನಾನು 500 ರೂಪಾಯಿ 1000 ಎಲ್ಲ ಎಲ್ಲಿ ಸೇವ್ ಮಾಡೋಕ್ಕಾಗುತ್ತೆ ಅಂತ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನೀವು 10 ರೂಪಾಯಿನ ಸೇವ್ ಮಾಡಿದ್ರು ಅದು ದುಡ್ಡೇನೆ, ಓಕೆನಾ? ನೀವು ಇವಾಗ ಎಲ್ಲೋ ಒಂದು ಅಂಗಡಿಗೆ ಹೋಗ್ತೀರಾ, ಅದು ಫಾರ್ ಎಕ್ಸಾಂಪಲಾಗಿ ನಾನು ಹೇಳ್ತಾ ಇದ್ದೀನಿ, ಅದು ಏನೋ ಒಂದು ವಸ್ತು ತೊಗೊಳ್ತೀರಾ, ಅದು 500 ರೂಪಾಯಿ ಇರುತ್ತೆ ಅಂತ ಅಂದ್ಕೊಳ್ಳಿ, ನಿಮ್ಮ ಹತ್ರ 490 ರೂಪಾಯಿ ಇರುತ್ತೆ, ಓಕೆನಾ? ಕೆಲವೊಬ್ಬರು ಅಂಗಡಿಯವರು ಅಣ್ಣ 10 ರೂಪಾಯಿ ಕಮ್ಮಿ ಇದೆ ಪರವಾಗಿಲ್ಲ ತೊಗೊಳ್ಳಿ ಅಂದರೆ ತೊಗೊಳ್ತಾರೆ. ಬಟ್ ಕೆಲವೊಂದು ಕಡೆ 10 ರೂಪಾಯಿ ಅಲ್ಲ, ನೀವು 1 ರೂಪಾಯಿ ಕಡಿಮೆ ಕೊಟ್ಟರು ಅವ್ರು ತೊಗೊಳ್ಳಲ್ಲ, ಓಕೆನಾ? ಸೊ ಯಾಕಂದರೆ ಅಷ್ಟು ಒಂದು ಡಿಮ್ಯಾಂಡ್ ಇರುತ್ತೆ ಆ ಒಂದು ವಸ್ತುಗೆ ಅಂತಲೇ ಅಂದ್ಕೊಳ್ಳಿ. ಹಾಗಾಗಿ ಪ್ರತಿನಿತ್ಯ ಅಲ್ಲ ಅಂದರೂ ವಾರಕ್ಕಾದರೂ ಒಂದು 10 ರೂಪಾಯಿ ಆದರೂ ಸೇವ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅದು ನಿಮಗೆ ಕಷ್ಟ ಕಾಲದಲ್ಲಿ ನಿಜವಾಗ್ಲೂ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ನಾನು ಹೇಳೋದು, ಸೇವಿಂಗ್ಸ್ ಅಂತ ಅಂದ ತಕ್ಷಣ, ಈವನ್ ನನ್ನ ತಲೆಯಲ್ಲೂ ಅಷ್ಟೇ, ಮೊದಲೆಲ್ಲ ಸೇವಿಂಗ್ಸ್ ಅಂತ ಬಂದಿದ್ದ ತಕ್ಷಣ ಸೊ 500, 1000, 2000, 10,000 ಇದೇ ರೀತಿ ಸೇವಿಂಗ್ಸ್ ಮಾಡಬೇಕು ಅನ್ನೋ ಒಂದು ಯೋಚನೆ ಬರ್ತಾಯಿತ್ತು. ಬಟ್ ಆದರೆ ಕೆಲವೊಂದು ಪರಿಸ್ಥಿತಿಗಳಿರ್ತಾವಲ್ವ, ಅದು ನಮಗೆ ಬುದ್ಧಿನ ಕಲಿಸುತ್ತೆ. ಹಾಗಾಗಿ ನಾವು 10 ರೂಪಾಯಿ ಸೇವ್ ಮಾಡಿದ್ರು, 100 ರೂಪಾಯಿ ಸೇವ್ ಮಾಡಿದ್ರು ಅದು ಸೇವಿಂಗ್ಸೇ, ಓಕೆನಾ? ಸೊ ಸ್ಟಾರ್ಟಿಂಗು ಯಾವಾಗಲೂ ನಾವು ಇಡೋ ಹೆಜ್ಜೆ ಚಿಕ್ಕ ಪುಟ್ಟದಾಗಿ ಇಡ್ತಾ ಹೋದಾಗಲೇ ನಾವು ದೂರದ ಬೆಟ್ಟನ ರೀಚ್ ಆಗೋಕ್ಕೆ ಆಗೋದು ಅಲ್ವಾ? ಸೊ ಇಲ್ಲಪ್ಪ ದೊಡ್ಡದಾಗಿ ನಾನು ಆ ಹೆಜ್ಜೆ ಹಾಕಬೇಕು, ನಂಗೆ ಕಾಲು ನೋವಿದೆ, ಆಮೇಲೆ ಹೋಗ್ತೀನಿ ಅಂತ ಕೂತ್ಕೊಂಡ್ರೆ ನೀವು ಅಲ್ಲೇ ಕೂತಿರ್ತೀರೋ ಹೊರತು ನಿಮ್ಮ ಗುರಿ ಹತ್ರ ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಆದಷ್ಟು ಸೇವಿಂಗ್ಸನ್ನು ಚಿಕ್ಕ ಪುಟ್ಟದಾಗಿ ಶುರು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಹಣ ಅನ್ನೋದಿದೆ ಅಲ್ವಾ, ಮನುಷ್ಯನ ಯಾವಾಗ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬೋದು, ಅದು ಹೇಳೋಕ್ಕಾಗಲ್ಲ. ಆದರೆ ನಾವು ಹೋಗೋ ದಾರಿ ಒಳ್ಳೆಯದೇ ಆಗಿರುತ್ತೆ, ನಮಗೆ ಗೊತ್ತಿರುತ್ತೆ. ಬಟ್ ಕೆಲವೊಮ್ಮೆ ನಾವು ಹಣ ಬೇಕಾಗಿ ಸೊ ಯಾರು ಬೇಡದೇ ಇರೋರ ಹತ್ರ ಎಲ್ಲ ಕೈ ಚಾಚಬೇಕಾಗುತ್ತೆ. ಅದಕ್ಕಿಂತ ನಮ್ಮ ಹತ್ರ ಇದ್ದಷ್ಟು ನಾವು ಒಂದು ಅದರಲ್ಲೇ ಒಂದು ಯೋಚನೆ ಮಾಡ್ಕೊಳ್ತೀವಿ ಅಲ್ವಾ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೇನೋ ಆಸೆ ಆಗಿರುತ್ತೆ ತೊಗೊಳಕ್ಕೆ, ಸೊ ಆದರೆ ನೀವು ಯಾರನ್ನೋ ದುಡ್ಡು ಕೇಳ್ತೀರಾ, ಮನೇಲಿ ಅಪ್ಪ ಅಮ್ಮನೋ ಗಂಡನ್ನೋ ಅಣ್ಣನೋ ಯಾರನ್ನೋ ಕೇಳ್ತೀರಾ. ಸೊ ಅವರು ಯಾವುದೋ ಬೇರೆ ಮೂಡಲ್ಲಿರ್ತಾರೆ, ಮೀನ್ಸ್ ಅಂದರೆ ಅವ್ರು ಯಾವುದೋ ಟೆನ್ಷನಲ್ಲಿದ್ದಾಗ ನಿಮಗೆ ಅಯ್ಯೋ ಹೋಗಿ ಏನು ಯಾವಾಗಲೂ ನಿಂಗೆ ದುಡ್ಡು ಕೊಡಬೇಕಾ ಅಂತಲ್ಲಿ ಏನೋ ಒಂದು ಸಲ ರೇಗ್ಬಿಡ್ತಾರೆ. ಅವಾಗ ನಿಮ್ಗೆ ಅದೆಷ್ಟು ಹರ್ಟ್ ಆಗುತ್ತೆ ಅಲ್ವಾ? ಅದ್ರ ಬದಲು ನೀವೇ ಚಿಕ್ಕ ಪುಟ್ಟದಾಗಿ ದುಡ್ಡು ಸೇವ್ ಮಾಡಿ ಇಟ್ಕೊಂಡು ನಿಮಗೆ ಆಸೆ ಆಗಿದ್ದಿನ ಚಿಕ್ಕದಾಗಿ ಏನಾದ್ರು ತೊಗೊಳ್ಳಿ, ಓಕೆನಾ? ಫಾರ್ ಎಕ್ಸಾಂಪಲ್, ಇವಾಗ ಏನೋ ಒಂದು ತೊಗೋಬೇಕು ಒಂದು ಡ್ರೆಸ್ ಅಂದ್ಕೊಂಡಿರ್ತೀರಾ, ಅದು 250-300 ರೂಪಾಯಿ ಇರುತ್ತೆ ಅಂದರೆ ಇದೇ ತಿಂಗಳು ತೊಗೋಬೇಕು ಅಂತಿಲ್ಲ ಅಲ್ವಾ? ಮುಂದಿನ ತಿಂಗಳು ಕೂಡ ಆಗೋಷ್ಟು ಹಣನ ಸೇವ್ ಮಾಡಿ ಇಟ್ಕೊಂಡು ನೀವೇ ಬಂದು ತೊಗೊಳ್ಳಿ, ಅವಾಗ ನಿಮಗೂ ಕೂಡ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಹಾಗಂತ ಹೇಳಿ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲೇಬೇಡಿ ಅಂತ ಹೇಳ್ತಾ ಇಲ್ಲ. ಇವಾಗ ಕೆಲವೊಬ್ಬರು ಮನೆಯಲ್ಲಿ ಬೇರೆ ಕಡೆ ಹೋಗಿ ದುಡಿಯೋಕೆ ಆಪ್ಷನ್ ಇರಲ್ಲ. ಕೆಲವೊಂದು ಸಲ ದುಡಿದ್ರೂ ಕೂಡ ನಾವು ಅದನ್ನು ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಆ ಟೈಮಲ್ಲಿ ನಾವು ಕೇಳಲೇಬೇಕಾಗಿ ಬರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಒಂದು ಸೇವಿಂಗ್ಸ್ ಅಂತ ಹೇಳಿ ಮಾಡ್ಕೊಂಡಿದ್ರೆ ಅದು ನಮಗೆ ಎಷ್ಟೋ ಒಂದು ಮನಸ್ಸಿಗೆ ನೆಮ್ಮದಿನ ಕೊಡುತ್ತೆ ಅಲ್ವಾ? ಸೊ ಹಾಗಾಗಿ ಆದಷ್ಟು ನೀವು ಮನಿನ ಸೇವ್ ಮಾಡಿ ಇಟ್ಕೊಳ್ಳಿ. ಇನ್ ಕೇಸ್ ಸಮ್ ಟೈಮ್ ನೀವು ಸೇವ್ ಮಾಡಿ ಇಟ್ಕೊಂಡಾಗ ನಿಮ್ಮ ಮನೇಲಿ ಅಣ್ಣನ ಹತ್ರನೋ ಅಪ್ಪನ ಹತ್ರನೋ ಗಂಡನ ಹತ್ರನೋ ಸಮ್ ಟೈಮ್ ದುಡ್ಡಿರಲ್ಲ. ಅವ ನಿಮ್ಮ ದುಡ್ಡನ್ನೇ ಕೊಟ್ಬಿಟ್ಟು ಬೇರೆ ಯಾರ ಹತ್ರನೋ ತೊಗೊಬಂದಿದ್ದು ನೀವು ಕೊಡಬೇಕು ಆಮೇಲೆ ಅಂತೇಳಿ ಅದು ರಿಟರ್ನ್ ಇಸ್ಕೊಳ್ಳಿ, ತಪ್ಪೇನಿಲ್ಲ ಅಲ್ವಾ? ಸೊ ಅವಾಗ ಅವ್ರಿಗೂ ಕೂಡ ಸ್ವಲ್ಪ ಜವಾಬ್ದಾರಿ ಇರುತ್ತೆ, ನಿಮಗೂ ಕೂಡ ಪರವಾಗಿಲ್ಲಪ್ಪ ನನ್ನ ಸೇವಿಂಗ್ಸ್ ದುಡ್ಡಲ್ಲಿ ನಾನು ನನ್ನ ಗಂಡಂಗೋ ಅಥವಾ ಅಪ್ಪಂಗೋ ಕಷ್ಟಕ್ಕಾಗಿದ್ದೀನಿ ಅನ್ನೋ ಒಂದು ಸಮಾಧಾನ ಕೂಡ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಹಾಗಾಗಿ ದಯವಿಟ್ಟು ಹಣದ ಬಗ್ಗೆ ಸ್ವಲ್ಪ ನಿಮಗೂ ಕೂಡ ಇಡ್ತಾ ಇರಲಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಆವಾಗಲೇ ತರಕಾರಿ ಸಾಂಬಾರು ರೆಸಿಪಿನ ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಇವಾಗ ಸಾರ್ಟೆಡ್ ವೆಜಿಟೇಬಲ್ಸ್ನ ಮಾಡ್ತಾ ಇದ್ದೀನಿ. ಯಾರಾದರೂ ಸ್ವಲ್ಪ ಹೆಲ್ತಿ ಲೈಫ್ ಸ್ಟೈಲ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು, ಹಾಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ನೋರಿಗೆ ರೆಸಿಪಿ ತುಂಬಾ ಯೂಸ್ಫುಲ್ ಆಗುತ್ತೆ. ಏನಿಲ್ಲ, ಸಿಂಪಲ್ಲಾಗಿ ನಿಮ್ಗೆ ಯಾವುದೆಲ್ಲ ತರಕಾರಿಗಳು ಇಷ್ಟ ಆ ತರಕಾರಿಗಳನ್ನ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನ ನೀರಲ್ಲಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಅಂದರೆ ಪೂರ್ತಿ ಮೆತ್ತಗಾಗಬಾರ್ದು ತರಕಾರಿ, ಬಂದು ಒಂದು 50 to 60% ಬೆಂದಿರಬೇಕು ಅಷ್ಟೇ. ಸ್ವಲ್ಪ ಕ್ರಂಚಿನೆಸ್ ಹಾಗೆ ಇರಬೇಕು. ಅದೆಲ್ಲ ಸ್ವಲ್ಪ ಬೆಂದಿದ ನಂತರ ಇನ್ನೊಂದು ಬಾಣಲಿಗೆ ಸ್ವಲ್ಪ ಆಯಿಲು ಹಾಗೆ ಜೀರಿಗೆನ ಹಾಕ್ಕೊಂಡು ಬೇಯಿಸಿರುವಂತಹ ತರಕಾರಿ, ಉಪ್ಪು, ಪೆಪ್ಪರ್ ಪೌಡರು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮಗೆ ಬೇಕಾದ್ರೆ ನಿಂಬೆ ಹುಳಿ ರಸ ಕೂಡ ಹಾಕ್ಕೊಬೋದು, ಅದನ್ನು ಕೂಡ ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾರ್ಟೆಡ್ ವೆಜಿಟೇಬಲ್ಸ್ ರೆಡಿಯಾಗಿ ಹೋಗ್ಬಿಡುತ್ತೆ. ನಿಜವಾಗ್ಲೂ ಈ ವೆಜಿಟೇಬಲ್ಸನ್ನು ತಿನ್ನೋದ್ರಿಂದ ನಮಗೆ ತುಂಬಾ ಹೆಲ್ತ್ಗೆ ಒಳ್ಳೆಯದು, ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಹಾಗೆಯೇ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಾವು ಎಲ್ಲ ತರಕಾರಿಗಳನ್ನು ಕೂಡ ಪ್ರತಿನಿತ್ಯ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸೈಡ್ ಡಿಶ್ ಏನಾದ್ರು ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ? ಸೊ ಈ ರೀತಿ ಮಾಡ್ಕೊಂಡಾಗ ಹುಳಿ ಹುಳಿ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿ ಆಪ್ಷನ್ ಕೂಡ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಈ ರೀತಿ ತರಕಾರಿ ಎಲ್ಲ ಬೇಯಿಸಿದಾಗ ಆ ನೀರಿರುತ್ತೆ ಅಲ್ವಾ, ಸೊ ಅದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಕುಡಿಯೋದು ಇನ್ನೂ ಒಳ್ಳೆಯದು. ಅಥವಾ ಇಲ್ಲ ನಮ್ಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ ಅಂತಂದರೆ ನೀವು ಅದನ್ನ ಗಿಡಗಳಿಗೂ ಕೂಡ ಹಾಕ್ಬೋದು, ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ, ಅಥವಾ ಅದು ಗಿಡಗಳಿಗಾದ್ರು ಯೂಸ್ ಆಗುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಊಟ ನೋಡ್ತಾ ಇದ್ದೀರಲ್ವ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಒಂದು ಕಪ್ ರೈಸು, ಸಾಂಬಾರು, ಮಜ್ಜಿಗೆ, ಹಾಗೆಯೇ ಸ್ವಲ್ಪ ಹೆಸರು ಕಾಳು, ನಂತರ ಸಲಾಡ್ ಅದೆಲ್ಲ ಆಗಿದ ನಂತರ ಮಧ್ಯಾಹ್ನ ಮೀಶೋಯಿಂದ ಒಂದು ಆರ್ಡರ್ ಮಾಡಿದ್ದೆ. ಇದೇನಪ್ಪ ಅಂದರೆ ಇಯರಿಂಗ್ಸ್ ಆರ್ಗನೈಸೇಷನ್ ಬಾಕ್ಸು, ತುಂಬಾ ಚೆನ್ನಾಗಿ ಬಂದಿತ್ತು ಕ್ವಾಲಿಟಿ ವೈಸು. 3 ಸ್ಟೆಪ್ಸ್ ಇರುವಂಥದ್ದು, ಅದರಲ್ಲಿ ಎಲ್ಲ ಇಯರಿಂಗ್ಸ್ನು ಕೂಡ ಸಪ್ರೇಟಾಗಿ ಆರ್ಗನೈಸ್ ಮಾಡಿ ಇಟ್ಟಿದ್ದಾಯಿತು. ನಂತರ ನನಗೆ ನೈಟ್ ಊಟಕ್ಕೆ ಸ್ವಲ್ಪ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಗಂಟ್ಲು ಬೇರೆ ಕೆಟ್ಟಿತ್ತಲ್ವ, ಕೋಲ್ಡ್ ಬೇರೆ ಆಗಿದ್ರಿಂದ ಸ್ವಲ್ಪ ಖಾರ ಖಾರವಾಗಿ ಏನಾದ್ರು ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕೆಂಪು ಚಟ್ನಿ ಅಥವಾ ಗುಡ್ಗಾರ ಅಂತ ಏನು ಹೇಳ್ತೀವಿ ಅಲ್ವಾ, ಅದನ್ನು ಮಾಡೋದಕ್ಕೋಸ್ಕರ ನಾನು ಇಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಇಡಿಯಷ್ಟು ಒಣಮೆಣ್ಸಿನ್ಕಾಯಿ, ಇದು ಬಂದು ನಮ್ಮ ಮನೆಯಲ್ಲೇ ಬೆಳೆದಿರುವಂಥದ್ದು. ಸೊ ಈ ಒಂದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಬೇಕಾಗುತ್ತೆ. ಸೊ ಇಲ್ಲಿ ಯಾಕೋ ಅದು ಗ್ಯಾಸ್ ಮೇಲೆ ನೀಟಾಗಿ ಕೂರ್ತಾ ಇರಲಿಲ್ಲ, ಹಾಗಾಗಿ ಆ ರೀತಿ ಪದೇ ಪದೇ ಇದು ಮಾಡಿದ್ದೀನಿ ಅಷ್ಟೇ. ಈ ರೀತಿ ನಮಗೆ ಕೋಲ್ಡು, ಕಫು ಅಥವಾ ಫೀವರ್ ಏನಾದ್ರು ಇದ್ದಾಗ ಈ ಚಟ್ನಿ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ನಾವು ಇವಾಗ ಮಿಕ್ಸಿಲಿ ಹಾಕ್ತೀವಿ. ಮುಂಚೆ ಅಂದರೆ ನನಗೆ ನೆನಪಿರೋ ಪ್ರಕಾರ ನಾವಿನ್ನು ಹೈಸ್ಕೂಲ್ ಹೋಗೋವರೆಗೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ಎಲ್ಲ ಬಂದುಬಿಟ್ಟು ಸ್ವಲ್ಪ ಅದು ರುಬ್ಬೋಕಲ್ಲಲ್ಲಿ ರುಬ್ತಾಯಿದ್ರು. ಅದೆಲ್ಲ ಎಷ್ಟು ಚೆನ್ನಾಗಿರ್ತಾಯಿತ್ತು ಅಲ್ವಾ ಟೇಸ್ಟು. ಬಟ್ ಇವಾಗ ಎಲ್ಲಿ ಅಷ್ಟೆಲ್ಲ ಮಾಡ್ತೀವಿ ನಾವು, ನಮ್ಗೆ ಅಷ್ಟು ಪೇಷನ್ಸ್ ಕೂಡ ಇಲ್ಲ, ಆಗ ಅಷ್ಟೆಲ್ಲ ರಿಸ್ಕ್ ಕೂಡ ಯಾರೂ ತೊಗೊಳ್ಳಲ್ಲ ಅಲ್ವಾ. ಬಟ್ ಹಾಗಾಗಿ ಆ ಟೈಮಲ್ಲಿ ಮಾಡ್ತಾಯಿದ್ದಂತಹ ಎಷ್ಟೊಂದು ರೆಸಿಪಿಗಳು ಹೆಲ್ತಿಯಾಗಿ ಎಷ್ಟು ಚೆನ್ನಾಗಿರ್ತಾಯಿತ್ತು. ಬಟ್ ನಾವಿವಾಗ ಏನೇ ಫ್ಯಾನ್ಸಿ ಐಟಮ್ಸ್ ಅಥವಾ ಫ್ಯಾನ್ಸಿ ಫುಡ್ ಅಂತ ಹೇಳಿ ಮಾಡಿಕೊಂಡ್ರೂ ಕೂಡ ಹಳೆ ಕಾಲದ ರೆಸಿಪಿಗಳು, ಹಳೆ ಕಾಲದ ಅಡುಗೆ ಕೊಡುವಂತಹ ಟೇಸ್ಟು ಇವಾಗಿನ ಅಡುಗೆ ಕೊಡಲ್ಲ ಅಂತಲೇ ಹೇಳ್ಬೋದು. ಇದು ನನ್ನ ಅನಿಸಿಕೆ ಅಷ್ಟೇ. ನಿಮ್ಗೆ ಏನು ಅನಿಸಿಕೆ ಇದೆ ಅದನ್ನ ನೀವು ಕಮೆಂಟಲ್ಲಿ ಶೇರ್ ಮಾಡ್ಬೋದು. ನಂತರ ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸೊ ನಂತರ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಕ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಕೂಡ ಇವಾಗ ಮತ್ತೆ ಒಂದು 30 ಸೆಕೆಂಡು ಫ್ರೈ ಮಾಡ್ಕೊಳ್ತೀವಿ ಅಷ್ಟೇ. ಸೊ ಇದೆಲ್ಲ ಫ್ರೈ ಮಾಡಿದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಕೆಂಪು ಚಟ್ನಿ ರೆಡಿಯಾಗೋಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬಾ ಸಿಂಪಲ್ಲಾಗಿ ನಾವು ಆರಾಮಾಗಿ ಮಾಡ್ಕೊಬೋದು. ಈ ರೀತಿ ಬಾಯಿ ಕೆಟ್ಟಾಗ, ನಿಮ್ಗೇನಾದ್ರು ಹುಷಾರಿಲ್ಲ ಅಂತ ಅಂದಾಗ ಇದು ರೊಟ್ಟಿ, ಮುದ್ದೆ, ಅನ್ನ ಯಾವುದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನೀವು ಕೂಡ ಮಾಡಿಕೊಂಡು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂತಹ ಇನ್ಫಾರ್ಮೇಷನ್ ಹಾಗೆ ರೆಸಿಪಿಗಳು ನಿಮಗೇನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿ ಯಾವ ಕಂಟೆಂಟ್ ಮೇಲೆ ವೀಡಿಯೋಸ್ ಬೇಕು ಅನ್ನೋದನ್ನು ನನಗೆ DM ಮಾಡ್ಬೋದು ಅಥವಾ ಕಮೆಂಟಲ್ಲಿ ಕೂಡ ಶೇರ್ ಮಾಡ್ಬೋದು. Thank you for watching. Take care, bye. ಮತ್ತು ಮುಂದಿನ ವಿಡಿಯೋದಲ್ಲಿ ತಮ್ಮೆಲ್ಲರನ್ನೂ ಭೇಟಿ ಮಾಡ್ತೀನಿ.